Welcome to my YouTube channel. ನೋಡಿ, ಇವತ್ತು ಲಾಗ್ ಶುರು ಮಾಡಿದ್ದೀನಿ. ಏನಪ್ಪ ಅಂತಂದರೆ ಹೆಸ್ರು ಕಾಳು ಹಾಕ್ಬಿಟ್ಟು ಇವತ್ತು ಸಾಂಬಾರು ಮಾಡೋದಕ್ಕೆ ಸೊಪ್ಪಿನ ಸಾರು ಮಾಡ್ತೀವಿ ಆ ಥರ, ಅದೇ ಥರನೇ ಕಾಳಿನ ಸಾಂಬಾರು ಮಾಡೋದು. ಬೇಯಕ್ಕೆ ಒಲೆ ಮ್ಯಾಕ್ ಹಾಕಿದ್ದೀನಿ ಬೇಯಲಿ ಅಂತ. ಅದು ತೊಳೆಯೋದೆಲ್ಲ ಸ್ವಲ್ಪ ವೀಡಿಯೋ ಮಾಡಿದ್ದೆ, ಸ್ವಲ್ಪ ಏನಾಯ್ತು ಡಿಲೀಟ್ ಆಗೋಗ್ಬಿಟ್ಟೈತೆ, ಬ್ಲರ್ ಬ್ಲರ್ ಕಾಣಿಸ್ತೈತೆ, ಅದಕ್ಕೆ ಅದನ್ನ ವೀಡಿಯೋಕ್ಕೆ ಹಾಕಲಿಲ್ಲ ನಾನು. ನೋಡಿ, ಕಾಳು ಇನ್ನೇನು ಬೆಂದು ಈಗ ಬಗ್ಗಿಸ್ಬೇಕು. ಸ್ವಲ್ಪ ಬೆಂದಿದೆ ಇಲ್ಲ ಅಂತ ನೋಡೋಣ ಅಂತ ತಗೊಂಡಿದ್ದೀನಿ. ನೋಡಿ, ಇನ್ನೂ ಸ್ವಲ್ಪ ಹೊತ್ತು ಬೇಯಬೇಕು. ಒಲೆ ಮೇಲೆ ಹಾಕಿದ್ದೆ, ತೊಳೆದಿಟ್ಕೊಂಡಿದ್ದು ಕಾಳು ಎಲ್ಲನೂ ಚೆನ್ನಾಗಿ ಮಾಡಿದ್ದು, ಅದೇ ವಿಡಿಯೋನೇ ಇಲ್ಲ, ಡಿಲೀಟ್ ಆಗಿ ಹೋಗ್ಬಿಟ್ಟೈತಿ. ನೋಡಿ, ಈಗ ಕಾಳು ಬೆಂದವು, ಈಗ ಬಸಿತಾಯಿದ್ದೀನಿ ಜಾಲರದಲ್ಲಿ. ನೋಡಿ, ಈ ಥರ ನೋಡಿದೆ ಬೆಂದಿದ್ದೇವೆ ಇಲ್ಲ ಅಂತ ಅಂದು ನೋಡಿ ಬಸ್ಕೊಂಡಿದ್ನಿ. ಈ ಥರ ಬಸಿಬೇಕು. ಹೆಸ್ರು ಕಡೆಗೆ ಕಾಳು ಒಂದು ಕಡೆಗೆ, ಅದೊಂದು ಸೈಡು ಅದೊಂದು ಸೈಡು ತಕ್ಕೋಬೇಕು. ಈಗ ಕಾಳು ಒಗ್ಗರಣೆ ಹಾಕ್ಬೇಕು. ಈಗ ಚೆನ್ನಾಗಿರ್ತೈತಿ, ನಾಟಿ ಕಾಳಲ್ವ, ಭಾಳ ಚೆನ್ನಾಗಿರ್ತೈತಿ ಸಾಂಬಾರು ಮಾಡೋದಕ್ಕೆ. ನೋಡಿ, ಒಗ್ಗರಣೆಗೆ ಸ್ಟವ್ ಹಚ್ಚುತ್ತಾ ಇದ್ದೀನಿ. ಈಗ ಸ್ಟವ್ ಹಚ್ಬಿಟ್ಟು ಪಾತ್ರೆ ಇಡ್ತಾಯಿದ್ದೀನಿ. ಒಂದು ಸ್ಪೂನಷ್ಟು, ಒಂದು ಸ್ಪೂನ್ ಅಂದರೆ ಸಣ್ಣ ಸ್ಪೂನಲ್ಲ, ಸ್ವಲ್ಪ ದೊಡ್ಡದೇ, ಚೌಟು ಅಂತೀವಿ ಅದು ನಮ್ಮ ಕಡೆ. ನಿಮ್ಮ ಕಡೆ ಏನಂತೀರೋ ಸ್ವಲ್ಪ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ. ನೋಡಿ, ಈಗ ಪಾತ್ರೆ ಇಟ್ಬಿಟ್ಟು ಅದರಲ್ಲಿ ಒಂದು ಸ್ಪೂನಷ್ಟು ಹಾಕಿ, ದೊಡ್ಡದೇ ಸ್ವಲ್ಪ, ಅಷ್ಟು ದೊಡ್ಡದಲ್ಲ, ಚಿಕ್ಕದೇ ಸೌಟು, ಸ್ಪೂನ್ಗಿಂತ ಸ್ವಲ್ಪ ದೊಡ್ಡದು ಒಂದು, ಅದ್ರಾಗ ಒಂದು ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಕಾಯ್ತಿದ್ದಂಗೆ ಹಸಿಮೆಣ್ಸಿನ್ಕಾಯಿ ಒಂದು 6ರಿಂದ 7 ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡು, ಖಾರಕ್ಕೆ ಎಷ್ಟು ಬೇಕು ಅಷ್ಟು ಕಟ್ ಮಾಡ್ಕೊಂಡು ನೋಡಿ, ಆ ಥರ ಕಟ್ ಮಾಡ್ಕೊಂಡು ಈಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆ ಹಾಕಿ ಸ್ವಲ್ಪ ಫಸ್ಟು ಹಸಿಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಎಣ್ಣೆ ಕಾದಿರ್ತೈತಲ್ಲ, ಸ್ವಲ್ಪ ಹೊತ್ತು ಬೇಯಿಸಿ ಆಮೇಲೆ ಈರುಳ್ಳಿ ಹಾಕಬೇಕು. ಈರುಳ್ಳಿ ಹಾಕಿ ನೋಡಿ, ಈಗ ಹಾಕಿದ್ದೀನಿ ಈರುಳ್ಳಿ. ಈರುಳ್ಳಿ ಹಾಕಿ ಸ್ವಲ್ಪ ಕರ್ಬೇವಿನ ಸೊಪ್ಪು, ಮೀಡಿಯಮ್ ಸೈಜ್ ಒಂದು ಈರುಳ್ಳಿ ತಗೊಂಡು ಕಟ್ ಮಾಡ್ಕೊಂಡು ಅದು ಹಾಕಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ.
ಕಾಳು ಬೇಯಿಸಿರ್ತೀವಲ್ಲ, ಕಾಳು ಒಗ್ಗರಣೆ ಹಾಕಬೇಕು, ಚೆನ್ನಾಗಿರ್ತೈತೆ. ಹಸಿಕಾಯಿ ಆಗ್ಬೇಕಾಯ್ತು, ಇನ್ನೂ ಚೆನ್ನಾಗಿರ್ತೈತೆ. ಹಸಿಕಾಯಿ ಇರಲಿಲ್ಲ ನನ್ನ ಹತ್ರ, ಸ್ವಲ್ಪ ಇತ್ತು, ಅದು ಸಾಂಬಾರಕ್ಕೆ ಹಾಕಿದ್ದೀನಿ. ಕಾಳಿಗೆ ಇಲ್ಲ, ಹಾಕಲೇ ಇಲ್ಲ. ವಾಯ್ಸು ಇವತ್ತು ಯಾಕೋ ಹುಷಾರಿಲ್ಲ, ಸ್ವಲ್ಪ ಸ್ವಲ್ಪ ಇದಾಗೈತೆ, ನೆಗಡಿ ಕೆಮ್ಮು ಆಗಿಬಿಟ್ಟೈತಲ್ಲ, ಅದಕ್ಕೆ ಸ್ವಲ್ಪ ಕೋಲ್ಡು ಆಗಿದೆ. ನೋಡಿ ಈಗ ಒಗ್ಗರಣೆ ಬೆಂದಿದೆ. ಕಾಳು, ನೀರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಈಗ ಕಾಳು ಹಾಕಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕಾಯ್ತು, ನಾನು ಹಾಕಲಿಲ್ಲ. ಹೆಸ್ರು ಕಾಳಿಗೇನು ಹಾಕಲ್ಲ, ಹಾಕ್ತಾರೆ ಹಾಕೋರು, ಕೆಲವ್ರು ಹಾಕಲ್ಲ, ನಾನು ಹಾಕಿಲ್ಲ. ಅಲಸಂದಿ ಕಾಳು ಬೇಯಿಸಿದ್ರೆ ಮಾತ್ರ ಹಾಕ್ತೀನಿ ಅಲಸಂದಿ ಕಾಳಿಗೆ, ಇದಕ್ಕೆ ಹೆಸ್ರು ಕಾಳಿಗೆ ಹಾಕಲ್ಲ ನಾನು. ನೋಡಿ ಎಲ್ಲ ಆ ಥರ ತಿರುವಾಕ್ಬಿಟ್ಟು ಹಂಗೆ ಎಲ್ಲ ಮಿಕ್ಸ್ ಆಗುತ್ತೆ, ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ ಇದು ಹಸಿಮೆಣ್ಸಿನ್ಕಾಯಿ ಸಾಂಬಾರು ಮಾಡೋದಕ್ಕೆ ಎಣ್ಸಿಲ್ಲ, ಒಂದು ಇಡಿಯಷ್ಟು ತಗೊಂಡು ಹಾಕಿದ್ದೀನಿ, ಎಣಿಸ್ಲಿಲ್ಲ ನಾನು. ಎಷ್ಟಿದಾವೆ ಅಂತ ನೋಡಿಲ್ಲ, ಹಾಕಬೇಕಾಯ್ತು. ನಾನು ಸುಮ್ಮನೆ ಒಂದು ಇಡಿಯಷ್ಟು ತಗೊಂಡು ಹಾಕಿ. ನೋಡಿ ಒಗ್ಗರಣೆ ಹಾಕಿರೋದು ಎಷ್ಟು ಚೆನ್ನಾಗಿದೆ. ಕ್ಲೀನಾಗೆಲ್ಲ ಆ ಥರ ಮಿಕ್ಸ್ ಮಾಡಿದ್ದು. ಸಾಂಬಾರು ಮಾಡೋದು ಇದು ನೀರುಳ್ಳಿ ಸಾಂಬಾರಿಗೆ ಒಗ್ಗರಣೆ ಹಾಕೋದಕ್ಕೆ ಅದು, ಇದು ಸಾಂಬಾರು ಮಾಡೋದಕ್ಕಿದು ಹಸಿಮೆಣ್ಸಿನ್ಕಾಯಿ. ನೋಡಿ ಹಸಿ ಕಾಯಿ ಸ್ವಲ್ಪ ಇತ್ತು, ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಳು, ಒಂದಿಷ್ಟು ಒಂದು ಸ್ವಲ್ಪ ಹುಣಸೆಹಣ್ಣು, ಕಡಲೆ ಪುಡಿ ಇತ್ತು ನನ್ನದು, ಕಡಲೆ ಬೀಜ ಖಾಲಿಯಾಗಿತ್ತು, ಕಡಲೆ ಪುಡಿ ಪುಡಿ ಮಾಡ್ಕೊಂಡಿದ್ನಲ್ಲ ಅದು, ಬಿಳಿ ಜೀರಿಗೆ ಇದಿಷ್ಟು ಹಾಕ್ಬಿಟ್ಟು ಈಗ ರುಬ್ಕೊಬರೋಣ. ರುಬ್ಬೋದು ರುಬ್ಬಗುಂಡಲಲ್ಲಿ ಚೆನ್ನಾಗಿರ್ತೈತಿ. ಇದು ಹೆಸ್ರು ಕಾಳಿನ ಹೆಸ್ರು ಚೆನ್ನಾಗಿರ್ತೈತಿ. ಈ ಥರ ಮಾಡಿ ಹಸಿ ಹೆಸ್ರು ಮಾಡ್ಕೊಂಡು ತಿಂದಿದ್ರೆ ಭಾಳ ಚೆನ್ನಾಗಿರ್ತೈತಿ. ನೋಡಿ ಈಗ ಸಾಂಬಾರು ಒಗ್ಗರಣೆ ಹಾಕೋದಕ್ಕೆ ಹಸಿ ಹೆಸ್ರು ಅಂದರೆ ಸುಮ್ಮನೆ ಒಗ್ಗರಣೆ ಹಾಕ್ಬಿಟ್ಟು ಕೆಳಗೆ ಇಟ್ಬಿಡೋದು, ಸ್ಟವ್ ಮೇಲೆ ಮಳ್ಸಂಗಿಲ್ಲ. ಚೆನ್ನಾಗಿರ್ತೈತಿ. ಈ ಥರನೂ ಮಾಡ್ಕೊಂಡು ತಿನ್ನಿ ನಿಮ್ಮ ಮನೆಯಲ್ಲಿ, ಭಾಳ ಚೆನ್ನಾಗಿರ್ತೈತಿ. ಒಗ್ಗರಣೆಗೆ ಒಂದು ಸೌಟಷ್ಟು ಹಾಕಿದ್ದೀನಿ. ಸೌಟು ಅಂದರೆ ದೊಡ್ಡ ಸ್ಪೂನ್ ಥರ ಇರುತ್ತೆ ಸ್ವಲ್ಪ, ಅದಕ್ಕಿಂತ ಸ್ವಲ್ಪ ದೊಡ್ಡದೇ, ದೊಡ್ಡ ಸ್ಪೂನ್ ಇರುತ್ತಲ್ಲ ಅದಕ್ಕಿಂತ ಸ್ವಲ್ಪ ದೊಡ್ಡದು. ನೋಡಿ ಸ್ವಲ್ಪ ಸಾಸಿವೆ, ಬಿಳಿ ಜೀರಿಗೆ ಅಲ್ಲೇ ಸಾರಿಗೆ ಖಾರ ರುಬ್ಬಿದ್ನಲ್ಲ ಮಸಾಲೆ, ಅದ್ರಕ್ಕೆ ಹಾಕ್ಕೊಂಡಿದ್ದು. ಮಸಾಲೆ ಅಂದರೆ ಏನಿಲ್ಲ, ಅಷ್ಟೇ ತೋರಿಸಿದ್ನಲ್ಲ ಅದು ಮಾತ್ರನ ಅದ್ರಕ್ಕೆ ರುಬ್ಬಿದ್ದೀನಿ ಬಿಳಿ ಜೀರಿಗೆ. ಈಗ ಒಂದೆರಡು ಸಾಸಿವೆ ಹಾಕಿದ್ದೀನಿ. ನೋಡಿ ಅದರಿಂದ ಎಣ್ಣೆ ಕಾದ ಹಾಕಿದ ನಂತರ ಹಸಿಮೆಣ್ಸಿನ್ಕಾಯಿ ಎರಡು, ಒಂದು ನೀರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಸಾರಿ ಕರಿಬೇವಿನ ಸೊಪ್ಪಿದು, ಕೊತ್ತಂಬರಿ ಸೊಪ್ಪು ಅಲ್ಲೇ ಸಾಂಬಾರು ಅದಕ್ಕೆ ರುಬ್ಬಿದ್ದೆ. ನೋಡಿ ಈಗ ಬ್ರೌನ್ ಕಲರ್ ಬರೋವರೆಗೂ ಇದನ್ನು ಸ್ವಲ್ಪ ಬೇಯಿಸ್ಬೇಕು. ಬೇಯಿಸಿದಾದ ನಂತರ ರುಬ್ಬಿಟ್ಕೊಂಡಿರೋದು ಮಸಾಲೆ, ಖಾರ ಮಸಾಲೆ ರುಬ್ಬಿ ಅದೆಲ್ಲ ರುಬ್ಬಿರ್ತೀವಲ್ಲ, ಅದನ್ನು ಹಾಕ್ಕೋಬೇಕು. ಸಾರಿ, ಮಸಾಲೆ ಅಂತ ಮಸಾಲೆ ಹಾಕಿಲ್ಲ ಅದಕ್ಕೆ. ಖಾರ ರುಬ್ಬಿರ್ತೀವಲ್ಲ ಅದನ್ನು, ಹಸಿಮೆಣ್ಸಿನ್ಕಾಯಿ ಅದೆಲ್ಲ ತೋರಿಸಿದ್ನಲ್ಲ ಅದು. ಈಗ ನೋಡಿ ಹಾಕಿ ಸಾರು ರುಬ್ಕೆ ಬಂದಿರೋದನ್ನ ಹಾಕಿರೋದು. ಈಗ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಈಗ ಹಸಿ ಹೆಸ್ರೆ, ನಮ್ಮ ಕಡೆ ಇದನ್ನು ಹಸಿ ಹೆಸ್ರು ಅಂತೀವಿ, ಮಳ್ಸಲ್ಲ ಅಲ್ವಾ, ಹಂಗಾಗ್ಬಿಟ್ಟು ಹಸಿ ಹೆಸ್ರು ಅಂತೀವಿ. ಚೆನ್ನಾಗಿರ್ತೈತಿ. ಈ ಥರ ಮಾಡ್ಕೊಂಡು ನಿಮ್ಮ ಮನೇಲಿ ತಿನ್ನಿ, ಭಾಳ ಚೆನ್ನಾಗಿರ್ತೈತಿ. ನೋಡಿ, ಇದು ಏನೋ ಒಂಥರ ಮೊಬೈಲ್ ಹಂಗಾಗುತ್ತೆ ನೋಡಿ. ಈಗ ರೆಡಿ ಆಯಿತು. ಈಗ ಊಟಕ್ಕೆ ಇಟ್ಕೊಡ್ತಾ ಇದ್ದೀನಿ ನೋಡಿ, ಊಟ ಮಾಡೋದಕ್ಕೆ ಇಟ್ಕೊತಾ ಇದ್ದೀವಿ ನೋಡಿ. ಈಗ ಮುದ್ದೆ ಜೊತೆಗೆ ತಿಂದರೆ ಭಾಳ ಚೆನ್ನಾಗಿರ್ತೈತೆ. ಮುದ್ದೆ ಅನ್ನ ಚೆನ್ನಾಗಿರ್ತೈತಿ. ಬಿಸಿ ಮುದ್ದೆ ನಮ್ಮ ಕಡೆ ಅಕ್ಕಿ ಹಾಕಿ ಮಾಡ್ತೀವಲ್ಲ, ಚೆನ್ನಾಗಿರ್ತೈತಿ ನೋಡಿ. ಈ ಥರ ನೋಡಿ ಸಾಂಬಾರು ಹಸಿ ಇದೆ, ಹೆಸರು ಕಾಳು ಮುದ್ದೆ ಚೆನ್ನಾಗಿರ್ತೈತೆ ನೋಡಿ. ಈ ಥರ ಮಾಡ್ಕೊಂಡು ನಿಮ್ಮ ಮನೇಲಿ ತಿನ್ನಿ, ಭಾಳ ಚೆನ್ನಾಗಿರ್ತೈತಿ. ಊಟ ಮಾಡಿ ಈ ಥರ ನೋಡಿ. ಅನ್ನ ಮೊಬೈಲ್ ನೋಡ್ಕೊಂಡು ನಮ್ಮ ಮನೆಯವರು ಊಟ ಮಾಡ್ತಿದ್ದಾರೆ. ನಾನೊಂದು ಸೈಡ್ ಊಟ ಮಾಡ್ತಾಯಿದ್ದೀನಿ, ನಮ್ಮ ಮನೆಯವರು ಒಂದು ಸೈಡ್, ಒಂದೇ ಹತ್ರನೇ ಸ್ವಲ್ಪ ನೋಡಿ. ಸ್ವಲ್ಪ ಉಪ್ಪು ಕಡಿಮೆ ಐತೆ, ಅದಕ್ಕೆ ಹಾಕ್ಕೊಂತಿದ್ದಾರೆ. ಚೆನ್ನಾಗೈತೆ ನೋಡಿ. ಅನ್ನ, ಕಾಳು, ಮುದ್ದೆ ನಾನು ಊಟ ಮಾಡ್ತಿರೋದು ಇದು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾಳೆ ಸಿಗೋಣ ಮುಂದಿನ ಲಾಗಲ್ಲಿ. Thank you for.